ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ತುಂಬ ತಿಂಗಳುಗಳಿಂದಾನೇ ಪಾಪ ಇವರು ಕೇಳ್ತಾನೆ ಇದ್ರು. ನಾನೇ ಈ ವಿಡಿಯೋನ ತುಂಬ ತಡವಾಗಿ ಶೇರ್ ಮಾಡ್ತಾ ಇದ್ದೀನಿ. ಕಾರಣ, ನೀವು ನಮ್ಮನೆ ದೇವ್ರ ಮನೆಯೆಲ್ಲ ನೋಡೇ ಇದ್ದೀರಾ. ನಾನು ಯಾವೆಲ್ಲ ವಸ್ತುಗಳನ್ನ ಇಟ್ಕೊಂಡಿದ್ದೀನಿ, ಯಾವ ದೇವ್ರ ವಿಗ್ರಹ ಇದೆ, ಏನಿದೆ ಏನಿಲ್ಲ ಅನ್ನೋದೆಲ್ಲ ನಿಮಗೆ ಚೆನ್ನಾಗಿ ಗೊತ್ತು. ನಾನು ವರ್ಕಿಂಗ್ ವುಮೆನ್ ಆಗಿದ್ದರಿಂದ ದೇವ್ರ ಮನೇಲಿ ತುಂಬ ಜಾಸ್ತಿ ಯಾವುದೇ ಸಾಮಗ್ರಿಗಳನ್ನ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಕ್ಲೀನ್ ಮಾಡೋದಕ್ಕೆ ನನಗೂ ಕಷ್ಟ ಆಗ್ತಾಯಿತ್ತು. ಏನಿದೆಯೋ ಎಷ್ಟಿದೆಯೋ ಅಷ್ಟರಲ್ಲೇ ನಾನು ಯಾವ್ಯಾವ ಪೂಜೆಗಳನ್ನ ಮಾಡಬೇಕು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೆ. ಮತ್ತು ಯಾವುದಾದ್ರೂ ಇಲ್ಲ ಅಂದರೂ ಕೂಡ ನಾನು ಹೊಸದಾಗಿ ತೊಗೋಬೇಕು, ಮಾಡಲೇಬೇಕು ಆ ಥರ ಎಲ್ಲ ಏನೂ ಇಲ್ಲ. ಮನಸ್ಸಿನಲ್ಲಿ ಆ ದೇವ್ರನ್ನ ನೆನೆಸ್ಕೊಂಡು ನಾನು ಈ ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೆ. ನಿಮಗೂ ಕೂಡ ಅದೇ ರೀತಿಯೇ ಹೇಳ್ಕೊಡ್ತಾ ಬಂದಿದ್ದೀನಿ. ಅದರಲ್ಲಿ ಈ ಒಂದು ಲಕ್ಷ್ಮೀ ಸೇರು, ಇದನ್ನು ಕುಬೇರ ಕುಂಜಮ್ ಅಂತ ಕೂಡ ಕರೀತಾರೆ. ಇದು ಬೆಳ್ಳಿ, ಹಿತ್ತಾಳೆ, ತುಂಬ ಅನುಕೂಲವಂತರು ಚಿನ್ನದಲ್ಲೂ ಕೂಡ ಮಾಡಿಸಿಟ್ಕೊಂಡಿರ್ತಾರೆ. ತಾಮ್ರದ್ದು, ಕಂಚಿಂದು ಕೂಡ ತುಂಬ ಜನ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ. ಹಾಗೆ ನೀವು ನೀವು ತಿಳ್ಕೊಂಡಿರೋ ಮಟ್ಟಿಗೆ ಇದರಲ್ಲಿ ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅಂತ ತಿಳ್ಕೊಂಡು ಅಂಥ ವಸ್ತುಗಳನ್ನೆಲ್ಲ ಹಾಕಿ ಪೂಜೆ ಮಾಡ್ತಾ ಇದ್ದೀರಾ. ಆದರೂ ಕೆಲವರು ನೀವು ಹೇಳ್ಕೊಡಿ, ಯಾಕಂದರೆ ನನ್ನ ಪೂಜೆಗಳು ಒಂದು ರೀತಿ ಸರಳವಾದ ವಿಧಾನ ಆಗಿರೋದ್ರಿಂದ ಯಾವ ರೀತಿ ಹೇಳ್ತಾರೆ ಕೇಳೋಣ ಅನ್ನೋ ಕುತೂಹಲ ಕೂಡ ಇರ್ಬೋದು. ಹಾಗಾಗಿ ತುಂಬಾ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಕಳಿಸ್ತಾನೆ ಇದ್ರಿ. ನಾನೇ ಇದ್ರ ಬಗ್ಗೆ ವಿಡಿಯೋ ಮಾಡೋದು ತಡವಾಯಿತು. ಕಾರಣ, ನಮ್ಮ ಮನೇಲಿ ನಾನು ಲಕ್ಷ್ಮೀ ಸೇರನ್ನು ಇಟ್ಕೊಂಡಿಲ್ಲ. ನಿಮಗೆ ಗೊತ್ತು, ನಮ್ಮ ಮನೆ ದೇವ್ರ ಮನೆಯಲ್ಲಿ ನಾನು ಏನೇನೆಲ್ಲ ಇಟ್ಟಿದ್ದೀನಿ ಅನ್ನೋದು ನಿಮಗೆ ಗೊತ್ತು. ಆ ಕಾರಣದಿಂದ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿರಲಿಲ್ಲ ಅಷ್ಟೇ. ನೀವು ಮತ್ತೆ ಮತ್ತೆ ಇದ್ರ ಬಗ್ಗೆ ವಿಡಿಯೋ ಕೇಳ್ತಾನೆ ಇದ್ದಿದ್ದರಿಂದ ನನಗೆ ಎಷ್ಟು ಗೊತ್ತು, ನಾನು ಯಾವ ರೀತಿ ತಿಳ್ಕೊಂಡಿದ್ದೀನಿ ಆ ರೀತಿ ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲು ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಬೇಕು. ನೀವು ದೇವ್ರ ಮನೆಯಲ್ಲೇ ಇದನ್ನು ಇಟ್ಕೋಬೇಕು. ಹಾಗೆ ಯಥಾಶಕ್ತಿ ನೀವು ತೊಗೋಬೋದು. ಬೆಳ್ಳಿ, ಕಂಚು, ಹಿತ್ತಾಳೆ, ತಾಮ್ರ ಎಲ್ಲದರಲ್ಲೂ ಕೂಡ ಸಿಗುತ್ತೆ ಈ ಒಂದು ಲಕ್ಷ್ಮೀ ಸೇರು. ಮತ್ತು ಇದು ಸೈಜ್ ವೈಸು ಕೂಡ ಚಿಕ್ಕದು ದೊಡ್ಡದು ಇದರ ಅಳತೆ ಪ್ರಕಾರ ಕೂಡ ನೀವು ತೊಗೋಬೋದು. ಮಿನಿಮಮ್ 2 ಇಂಚು, 3 ಇಂಚು, 4 ಇಂಚು ಅಷ್ಟೇ ಅನಿಸುತ್ತೆ. ಅದಕ್ಕಿಂತ ದೊಡ್ಡದು ಯಾರೂ ಇಟ್ಕೊಳ್ಳೋದಿಲ್ಲ. ಇಲ್ಲಿ ತನಕ ನನಗೂ ಇದನ್ನು ಮನೇಲಿ ಇಟ್ಕೋಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಯಾಕಂದರೆ ತೊಗೊಂಡಿರಲಿಲ್ಲ ನಾನು, ಆ ಕಾಲ ಇನ್ನೂ ಕೂಡ ಬಂದಿರಲಿಲ್ಲ ಅಷ್ಟೇ. ನನ್ನ ಹತ್ರ ಈ ರೀತಿ ಸಣ್ಣದೊಂದು ತಾಮ್ರದ ಚೆಂಬಿದೆ, ಇದನ್ನು ಕೂಡ ಇಡಬಹುದು. ನಾನು ಈ ಸಲ ದೀಪಾವಳಿಯಿಂದ ಈ ತಾಮ್ರದ ಚೆಂಬಲ್ಲಿ ಇದೇ ರೀತಿಯೇ ಇಟ್ಟು ದೇವ್ರ ಮನೇಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಸಾಧ್ಯವಾದವರು ಈ ರೀತಿ ಇಡಬಹುದು. ಈ ತಾಮ್ರದ ಚೆಂಬು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ತುಂಬ ಪುಟಾಣಿ ಚೆಂಬಿದು 40ರಿಂದ ಒಂದು 50 ರೂಪಾಯಿ ಒಳಗಡೆನೆ ಸಿಗುತ್ತೆ. ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಬೇಕಾದರೆ ನೀವು ತೊಗೋಬೋದು. ಅಥವಾ ಯಾರಾದರೂ ಹೊಸದಾಗಿ ಲಕ್ಷ್ಮೀ ಸೇರನ್ನೇ ನೀವು ತೊಗೋಬೇಕು ಅಂದ್ಕೊಂಡಿದ್ರೆ ಇದೇ ಧನತ್ರಯೋದಶಿಗೆ ತಗೊಳ್ಳಿ. ಇದೇ ರೀತಿಯೇ ಪೂಜೆ ಮಾಡಬೇಕು. ಮೊದಲು ನೀವು ಹೊಸದಾಗಿ ತೊಗೊಂಡು ಬಂದಾಗ ಚೆನ್ನಾಗಿ ತೊಳಿಬೇಕು. ಮೊದಲು ನೀರಿಂದ ತೊಳಿಬೇಕು. ಆಮೇಲೆ ಹಾಲು ಮತ್ತು ಅರಿಶಿನ ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಈ ರೀತಿ ಪೂಜೆ ಮಾಡಬೇಕು. ಅಷ್ಟದಳ ಪದ್ಮ ರಂಗೋಲಿ ಹಾಕಬೇಕು. ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದರಲ್ಲೂ ಕೂಡ ಅಕ್ಕಿನ ಹಾಕಿ ಅದ್ರ ಮೇಲೆ ಈ ಒಂದು ಲಕ್ಷ್ಮೀ ಸೇರನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅದರೊಳಗಡೆ ಅಕ್ಕಿ ಹಾಕಿ. ನೀವು ಯಾವ ಅಳತೆ ತಗೊಳ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ದೊಡ್ಡ ತಗೊಂಡ್ರೆ ಅರ್ಧದಷ್ಟು ಅಕ್ಕಿ ಹಾಕಿ, ಸ್ವಲ್ಪ ಚಿಕ್ಕ ತಗೊಂಡ್ರೆ ಕಾಲು ಭಾಗದಷ್ಟು ಅಕ್ಕಿ ಹಾಕಿ. ಈಗ ನಾನು ನಿಮಗೆ ತೋರಿಸಿದ್ನಲ್ಲ, ನಮ್ಮ ತುದಿ ಬೆರಳಿಂದ 3 ಸಲ ಸ್ವಲ್ಪ ಸ್ವಲ್ಪ ಅಕ್ಕಿನ ಹಾಕಿದ್ರೆ ಸಾಕು. ಮತ್ತು ಇದು ಕೆಂಪು ಗುಲಗಂಜಿ. ಇದನ್ನ ಒಂದು ಕೆಂಪು ರೇಷ್ಮೆ ಬಟ್ಟೆ ಅಥವಾ ಕಾಟನ್ ಬಟ್ಟೆನ ಒಂದು ಚಿಕ್ಕ ಬ್ಯಾಗ್ ಥರ ಹೊಲಿದು ಅದರೊಳಗಡೆ ಹಾಕಬೇಕು. 21 ಕೆಂಪು ಗುಲಗಂಜಿಯನ್ನು ಅದರೊಳಗಡೆ ಹಾಕಿ ಅದನ್ನು ಕಟ್ಟಿ ದೀಪಾವಳಿ ಹಬ್ಬದ ದಿನ ಇಟ್ಟು ಪೂಜೆ ಮಾಡಿ ಆನಂತರ ಅದನ್ನು ಕ್ಯಾಶ್ ಬಾಕ್ಸ್ಗಳಲ್ಲಿ ಇಟ್ಕೋಬೇಕು. ಇದು ಅಂಗಡಿಗಳ ಪೂಜೆ ಮಾಡುವಾಗ ಈ ರೀತಿ ಮಾಡಬೇಕು. ನಾನು ನಿಮಗೆ ಅದನ್ನು ಮುಂದೆ ತಿಳಿಸ್ತೀನಿ. ನಾನು ಅಷ್ಟೇ ನಮ್ಮ ಅಂಗಡಿ ಪೂಜೆ ಮಾಡುವಾಗ ಇದನ್ನು ಇಟ್ಟಿದ್ದೆ. ಈಗ ಅಂಗಡಿನೇ ಖಾಲಿ ಮಾಡಿ ಆಯ್ತಲ್ಲ, ಈಗ ಇದನ್ನು ನಾನು ಈ ರೀತಿ ಮನೇಲಿ ಪೂಜೆಗೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಈ ಒಂದು ತಾಮ್ರದ ಚೆಂಬೊಳಗಡೆ ಹಾಕಿದ್ದೀನಿ. ಮತ್ತು ಈ ಒಂದು ತಾಮ್ರದ ಕಾಸು, ಬೆಳ್ಳಿ ಕಾಯಿನ್ ತಗೊಳ್ಳೋದಿಕ್ಕಾಗಲ್ಲ ಅನ್ನೋರು ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ ತಾಮ್ರದ ಕಾಸು, ಇದನ್ನು ತಗೊಳ್ಳಿ. ಇದು ಅಷ್ಟೇ ತುಂಬ ಕಡಿಮೆ, ನಿಮ್ಗೆ 20 ರೂಪಾಯಿ 30 ರೂಪಾಯಿಗೆಲ್ಲ ಸಿಗುತ್ತೆ, ತಗೊಳ್ಳಿ. ಬೆಳ್ಳಿಗಿಂತ ತುಂಬ ಶ್ರೇಷ್ಠ. ದೇವ್ರ ಮನೆಯಲ್ಲಿ ನಾವು ಹೆಚ್ಚಾಗಿ ತಾಮ್ರದ ವಸ್ತುಗಳನ್ನ ಇಟ್ಕೊಂಡಿದ್ರೆ ಅದು ಎಲ್ಲನೂ ಕೂಡ ಆಕರ್ಷಣೆ ಮಾಡುತ್ತೆ, ಅಂದರೆ ಒಂದು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಬೆಳ್ಳಿ ಕಾಯಿನ್ ತಗೊಳಕ್ಕಾಗಲ್ಲ ಅನ್ನೋರು ಈ ರೀತಿ ತಾಮ್ರದ ಕಾಸನ್ನು ತಗೊಳ್ಳಿ. ಅದನ್ನು ಚೆನ್ನಾಗಿ ತೊಳೆದು ಅದು ಮೇಲ್ಗಡೆ ಗಣೇಶ ಲಕ್ಷ್ಮಿ ಇದೆ, ಹಿಂಭಾಗದಲ್ಲಿ ಓಂಕಾರ ಇದೆ. ಯಾವ ಥರ ಇದ್ರೂ ಪರವಾಗಿಲ್ಲ. ತಾಮ್ರದ ಕಾಸಲ್ಲಿ ಕೆಲವು ಕಡೆ ಶ್ರೀಮ್ ಇರುತ್ತೆ, ಕೆಲವು ಕಡೆ ಓಂ ಇರುತ್ತೆ, ಇನ್ನು ಕೆಲವು ಕಡೆ ಗಣೇಶ ಲಕ್ಷ್ಮಿ ಸರಸ್ವತಿ ಮೂರೂ ದೇವರು ಕೂಡ ಇರುತ್ತೆ. ಯಾವುದಿದ್ರೂ ಪರವಾಗಿಲ್ಲ, ಅದನ್ನು ಇಡಬೇಕು. ಚೆನ್ನಾಗಿ ತೊಳೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಕಾಯಿನನ್ನು ಮಲಗಿಸ್ಬಾರ್ದು, ಹೀಗೆ ನಿಲ್ಲಿಸ್ಬೇಕು, ಅಡ್ಡ ನಿಲ್ಲಿಸ್ಬೇಕು. ಆ ನಂತರ ಕೆಂಪು ಹೂಗಳನ್ನೆಲ್ಲ ಈ ರೀತಿ ಜೋಡಿಸ್ಬೇಕು. ನೀವು ಇದನ್ನ ದೇವರ ಮನೆಯಲ್ಲಿ ಕಳಸದ ಮುಂಭಾಗದಲ್ಲಿ ಅಥವಾ ಕಳಸದ ಪಕ್ಕದಲ್ಲಿ ಎಡಗಡೆ ಅಥವಾ ಬಲಗಡೆ ಎಲ್ಲಿ ಬೇಕಾದರೂ ಇಡಬಹುದು, ಅಥವಾ ಒಂದು ಮೂಲೆನಲ್ಲೂ ಕೂಡ ಇಡಬಹುದು. ದೇವ್ರ ಮನೆಯಲ್ಲಿ ಒಂದು ಮೂಲೆನಲ್ಲೂ ಕೂಡ ಇಡಬಹುದು, ತುಂಬ ಒಳ್ಳೆಯದು. ಅಕಸ್ಮಾತ್ ನಿಮಗೆ ಬೆಳ್ಳಿ ಕಾಯಿನು ಅಥವಾ ಈ ರೀತಿ ತಾಮ್ರದ ಕಾಸು ತಗೊಳಕ್ಕಾಗಲ್ಲ, ಸಿಗ್ತಾ ಇಲ್ಲ ಅಂತಂದರೆ 9 ಕಾಯಿನ್ಗಳು, ನಾರ್ಮಲಾಗಿ 1 ರೂಪಾಯಿ ಕಾಯಿನ್ ಆಗಿರಲಿ ಅಥವಾ 5 ರೂಪಾಯಿ 2 ರೂಪಾಯಿ ಈ ಥರದ್ದು ಒಂದೇ ಥರದ್ದು 9 ಕಾಯಿನ್ ಕೂಡ ಹಾಕ್ಬೋದು. ಅದು ಕೂಡ ತುಂಬ ಒಳ್ಳೆಯದು. ನೋಡಿ, ನವನಿಧಿ ಅಂತ ನಾವೇನು ಹೇಳ್ತೀವಲ್ಲ, ಹಾಗಾಗಿ 9ರ ಸಂಖ್ಯೆನಲ್ಲೇ 9 ಕಾಯಿನ್ ಇದ್ರೊಳಗಡೆ ಹಾಕಿ. ನೀವು ಆ ಲಕ್ಷ್ಮೀ ಸೇರು ಯಾವ ಅಳತೆಯಲ್ಲಿ ತೊಗೊಂಡಿರ್ತೀರೋ ಅದ್ರ ಪ್ರಕಾರ ಅಕ್ಕಿನ ಕಾಲು ಭಾಗ ಅಥವಾ ಅರ್ಧ ಭಾಗ ಹಾಕಿ. ಯಾಕಂದರೆ ಅದರೊಳಗಡೆ ಅಕ್ಕಿ, ಕಾಯಿನು ಮತ್ತು ಈ ರೀತಿ ಕೆಂಪು ಗುಲ್ಗಂಜಿ ಮತ್ತು ತಾವರೆ ಬೀಜ ಇದನ್ನು ಕೂಡ ಹಾಕಬೇಕು. ನಾನು ಇವತ್ತಿಲ್ಲಿ ಹಾಕಿಲ್ಲ, ಯಾಕಂದರೆ ನಾನು ಅದನ್ನೆಲ್ಲ ಗಂಟು ಕಟ್ಟಿ ಎತ್ತಿಟ್ಬಿಟ್ಟಿದ್ದೀನಿ. ಮತ್ತು ನಾನು ಅದನ್ನು ತೆಗಿಬೇಕು, ಅದರಲ್ಲಿರೋದನ್ನು ಇದರೊಳಗಡೆ ಹಾಕಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ಬೇಕು. ಹಾಗಾಗಿ ನಾನು ಅದನ್ನು ನಿಮಗಿಲ್ಲಿ ತಾವರೆ ಬೀಜ ಹಾಕಿರೋದನ್ನು ತೋರಿಸ್ತಾ ಇಲ್ಲ ಅಷ್ಟೇ. 2 ತಾವರೆ ಬೀಜನೂ ಕೂಡ ಹಾಕಬೇಕು. ತುಂಬ ಚಿಕ್ಕ ಲಕ್ಷ್ಮೀ ಸೇರನ್ನು ನೀವು ತೊಗೊಂಡಿದ್ದೀರಾ ಅಂತಂದರೆ ಎರಡೆರಡೇ ಹಾಕಿ, 2 ಗುಲಗಂಜಿ, 2 ತವರೆ ಬೀಜ ಮತ್ತು ಕಾಯಿನು ಈ ಥರ ಹಾಕಬೇಕು. ಅಥವಾ ಕಾಯಿನ್ ಹಾಕೋದಕ್ಕಾಗಲ್ಲ, ತುಂಬ ಚಿಕ್ಕದು ನಾವು ತೊಗೊಂಡಿದ್ದೀವಿ ಅಂದರೆ, ಈಗ ಕೆಳಗಡೆ ಪ್ಲೇಟಲ್ಲಿ ನಾನು ಅಕ್ಕಿ ಹಾಕಿ ತೋರಿಸಿದ್ದೀನಲ್ಲ, ಅಲ್ಲಿ ನೀವು ಕಾಯಿನನ್ನು ಇಟ್ಟು ಅದ್ರ ಮೇಲೆ ಬೇಕಾದರೆ ಲಕ್ಷ್ಮೀ ಸೇರನ್ನು ಇಡಬಹುದು. ಈ ರೀತಿ ಕೂಡ ಪೂಜೆ ಮಾಡ್ಬೋದು. ಆದರೆ 9 ಕಾಯಿನ ಹಾಕಿ ಪೂಜೆ ಮಾಡೋದು ಕೂಡ ತುಂಬ ಒಳ್ಳೆಯದು. ಯಾಕೆ ಅಂದರೆ ಕುಬೇರ ಯಂತ್ರವನ್ನು ಪೂಜೆ ಮಾಡುವಾಗ ನಾವು 9 ಕಾಯಿನನ್ನು ಇಟ್ಟು ಪೂಜೆ ಮಾಡ್ತೀವಿ. ಹಾಗಾಗಿ ಲಕ್ಷ್ಮೀ ಸೇರು ಒಳಗಡೆನೂ ಕೂಡ ಕಾಲು ಭಾಗದಷ್ಟು ಅಕ್ಕಿನ ಹಾಕಿ ಅದರೊಳಗಡೆ 9 ಕಾಯಿನು ಮತ್ತು 2 ಗುಲಗಂಜಿ, 2 ತವರೆ ಬೀಜ ಇದಿಷ್ಟನ್ನು ಕೂಡ ಹಾಕಿ ನಾವು ಪೂಜೆ ಮಾಡಬಹುದು. ಯಥಾಶಕ್ತಿ ನಿಮ್ಮ ಮನೇಲಿ ಏನಿದೆಯೋ ಅದನ್ನು ಇದರೊಳಗಡೆ ಹಾಕಿ ಪೂಜೆ ಮಾಡಿ. ಇಲ್ಲದೇ ಇರೋದನ್ನು ಹುಡ್ಕೊಂಡು ತರಬೇಕು ಆ ಥರದ್ದೆಲ್ಲ ಏನೂ ಇಲ್ಲ. ಅಕಸ್ಮಾತ್ ನಿಮಗೆ ಗುಲಗಂಜಿನೂ ಸಿಗ್ತಾ ಇಲ್ಲ, ತವರೆ ಬೀಜನೂ ಸಿಗ್ತಾ ಇಲ್ಲ ಅಂತಂದರೆ 2 ಲವಂಗ, 2 ಏಲಕ್ಕಿ ಕಾಯಿನ ಹಾಕಿ ಕೂಡ ಪೂಜೆ ಮಾಡ್ಬೋದು. ಇದೆಲ್ಲ ಕೂಡ ಒಂದು ರೀತಿ ಪಾಸಿಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡುವಂಥದ್ದು, ಅಂದರೆ ಧನಾತ್ಮಕ ಶಕ್ತಿ ಇರುವಂಥ ವಸ್ತುಗಳು. ಹಾಗಾಗಿ ಈಗ ನಾನು ಹೇಳಿದ್ರಲ್ಲಿ ಯಾವುದನ್ನು ಬೇಕಾದರೂ ನೀವು ಇದರೊಳಗಡೆ ಹಾಕಿ ಪೂಜೆ ಮಾಡ್ಬೋದು. ನೀವು ಲಕ್ಷ್ಮೀ ಸೇರನ್ನೇ ಬೇಕಾದರೆ ತಗೊಳ್ಳಿ, ತಗೊಳಕ್ಕಾಗಲ್ಲ ಅಂತ ಅನ್ನೋರು ಈ ರೀತಿ ಪುಟ್ಟ ತಾಮ್ರದ ಚೆಂಬನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ನೀವು ಗಮನಿಸಿ ಬೇಕಾದರೆ ಯಾವಾಗಲೂ ಅಷ್ಟೇ ಕೆಲವೊಂದು ಫೋಟೋದಲ್ಲಿ ಮಹಾಲಕ್ಷ್ಮಿ ಚಿನ್ನದ ಕಾಸುಗಳನ್ನು ತುಂಬಿರೋ ಅಂಥ ಬಿಂದಿಗೆ ಕಳಸವನ್ನೇ ಇಟ್ಕೊಂಡು ಒಳಗಡೆ ಬರುವಂಥದ್ದಾಗಿರಲಿ, ಫೋಟೋಗಳಾಗಿರಲಿ ನಾವು ನೋಡಿರ್ತೀವಿ ಅಲ್ವಾ. ಹಾಗಾಗಿ ಈ ರೀತಿ ತಾಮ್ರದ ಪುಟ್ಟ ಚೆಂಬನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಬೆಳ್ಳಿದು ಪುಟ್ಟ ಚೆಂಬಿದೆ ಅಂದರೆ ಅದನ್ನು ಕೂಡ ಈ ರೀತಿನೇ ಇಟ್ಟು ನೀವು ಪೂಜೆ ಮಾಡ್ಬೋದು. ಮತ್ತು ನೀವು ದೇವ್ರ ಮನೆ ಯಾವಾಗೆಲ್ಲ ಕ್ಲೀನ್ ಮಾಡ್ತೀರೋ ಆಗೆಲ್ಲ ಇದನ್ನು ಬದಲಾಯಿಸ್ಬೋದು. ಇದರೊಳಗಡೆ ನೀವು ಏನು ಹಾಕಿರ್ತೀರೋ ತಾವರೆ ಬೀಜ, ಗುಲಗಂಜಿ, ಕಾಯಿನ್ಗಳು ಅದನ್ನೆಲ್ಲ ತೆಗೆದು ತೊಳೆದು ಎತ್ತಿಟ್ಕೊಳ್ಳಿ. ಮತ್ತು ಅಕ್ಕಿನ ನೀವು ಕಳಸದ ಅಕ್ಕಿನ ಸಪ್ರೇಟಾಗಿ ಎತ್ತಿಡ್ತೀರಲ್ಲ, ಆ ಥರ ಅದನ್ನು ಕೂಡ ಎತ್ತಿಟ್ಕೊಂಡು ನೀವು ವೆಜ್ ಅಡುಗೆಗೆ ಉಪಯೋಗಿಸ್ಕೋಬೇಕು. ಮತ್ತು ನೀವು ಎಲ್ಲನೂ ತೊಳೆದು ಕ್ಲೀನ್ ಮಾಡಿ ಪೂಜಾ ಸಾಮಾನೆಲ್ಲ ಜೋಡಿಸಿ ನೀವು ಯಾವಾಗ ಪೂಜೆ ಮಾಡ್ತೀರೋ ಆಗ ಇದೇ ರೀತಿಯೇ ರೆಡಿ ಮಾಡಿ ಇಟ್ಟು ಅಕ್ಕಿ, ಅದ್ರ ಜೊತೆಗೆ ಕಾಯಿನು, ಅದ್ರ ಜೊತೆಗೆ ತವರೆ ಬೀಜ ಮತ್ತು ಗುಲಗಂಜಿ ಎಲ್ಲನೂ ಕೂಡ ಇಟ್ಟು ಕೆಂಪು ಹೂಗಳನ್ನ ಇಟ್ಟು ಪೂಜೆ ಮಾಡಬೇಕು. ಸಪ್ರೇಟಾಗಿ ಇದ್ರ ಮುಂದೆ ದೀಪ ಹಚ್ಚಬೇಕು ಆ ಥರ ಎಲ್ಲ ಏನೂ ಇಲ್ಲ. ನೀವು ಎಲ್ಲ ದೇವ್ರಿಗೂ ಸೇರಿಸಿ ಯಾವ ರೀತಿ ದೀಪ ಹಚ್ತೀರೋ, ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಮಾಡಿ. ದೇವ್ರ ಮನೆ ತುಂಬ ದೊಡ್ಡದಾಗಿದೆ, ಜಾಗ ಇದೆ ಅಂದರೆ ಇದ್ರ ಮುಂದೆನೂ ಕೂಡ 2 ತುಪ್ಪದ ದೀಪ ಹಚ್ಬೋದು, ತುಂಬಾ ಒಳ್ಳೆಯದು. ತುಂಬ ಹಣದ ಸಮಸ್ಯೆ ಇದೆ ಅಂತ ಹೇಳೋರು ಇದೇ ಧನ ತ್ರಯೋದಶಿ ದಿನ ತೊಗೊಂಡು ಬಂದು ಶನಿವಾರ ಸಂಜೆನೆ ನೀವು ಪೂಜೆ ಮಾಡಿ. 5 ದಿನ ದೀಪಾವಳಿ ಹಬ್ಬ ಏನಿದೆ 5 ದಿನ ಇದೇ ರೀತಿಯಲ್ಲೇ ಪೂಜೆ ಮಾಡಿ. ಮತ್ತು ಯಾವ ಮಂತ್ರ ಹೇಳಬೇಕು ಅಂತಂದರೆ ಮೊದಲು ಗಣಪತಿ ಮಂತ್ರ ಹೇಳ್ಕೋಬೇಕು, ಆಮೇಲೆ ಮಹಾಲಕ್ಷ್ಮಿ ಮಂತ್ರ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹೆ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಅಂತ ಹೇಳ್ಕೊಳ್ಳಿ. ಅದಾದಮೇಲೆ ಕುಬೇರ ಮಂತ್ರ. ಓಂ ಅಕ್ಷಾಯ ಕುಬೇರಾಯ ವೈಶ್ರವಣಾಯ ಧನ ಧಾನ್ಯಾಧಿಪತಯೇ ಧನ ಧಾನ್ಯ ಸಮೃದ್ಧಿ ದೇಹಿ ಮೇ ದಾಪಯ ಸ್ವಾಹ ಅಂತ.
11 ಸಲ ಈ ಮಂತ್ರ ಹೇಳ್ಕೊಳ್ಳೇಬೇಕು. ಲಕ್ಷ್ಮಿ ಮತ್ತು ಕುಬೇರ ಮಂತ್ರವನ್ನು 11 ಸಲ ಹೇಳಿ. ಪ್ರತಿ ಶುಕ್ರವಾರ ಹೇಳ್ಕೊಂಡ್ರೆ ಸಾಕು, ಪ್ರತಿದಿನ ಹೇಳಬೇಕು ಅಂತೇನಿಲ್ಲ. ಪ್ರತಿದಿನ ಒಂದು ಸಲ ಹೇಳ್ಕೊಂಡ್ರೆ ಸಾಕು. ಆದರೆ ಶುಕ್ರವಾರ ಶುಕ್ರವಾರ 11 ಸಲ ಹೇಳಬೇಕು, ತುಂಬ ಒಳ್ಳೆಯದು. ಶುಕ್ರವಾರ ಮಾತ್ರ ಇದ್ರ ಮುಂದೆ ತುಪ್ಪದ ದೀಪ ಹಚ್ಚಿ ನೀವು ಪೂಜೆ ಮಾಡಿ ಈ ರೀತಿ 11 ಸಲ ಈ ಮಂತ್ರನ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ತುಂಬ ಒಳ್ಳೆ ರೀತಿಯಲ್ಲಿ ಮನೆಯಲ್ಲಿ ಧನ ಆಕರ್ಷಣೆ ಆಗುತ್ತೆ, ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಗುಲಗಂಜಿಗೆ ಆಕರ್ಷಣಾ ಶಕ್ತಿ ಜಾಸ್ತಿ. ತಾವರೆ ಬೀಜ ಬೆಳವಣಿಗೆಯನ್ನು ಸೂಚಿಸುತ್ತೆ, ಅಂದರೆ ಅಭಿವೃದ್ಧಿಯನ್ನು ಸೂಚಿಸುತ್ತೆ. ಅಲ್ಲದೆ ಈ ಕಾಮಕಸ್ತೂರಿ ಪತ್ರೆಯನ್ನು ಹೆಚ್ಚಾಗಿ ಲಕ್ಷ್ಮೀ ಪೂಜೆಗೆ ಉಪಯೋಗಿಸಿ. ಅದರ ಪರಿಮಳ, ಆ ಸುವಾಸನೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದು ಒಣಗಿದ್ರೂ ಕೂಡ ದೇವ್ರ ಮನೆಯೆಲ್ಲ ಅದೇ ಪರಿಮಳ ಇರುತ್ತೆ. ಲಕ್ಷ್ಮೀ ದೇವಿಗೆ ಸುವಾಸನೆ ಭರಿತವಾದಂಥ ಹೂವು, ಪತ್ರೆಗಳು ತುಂಬ ಇಷ್ಟ. ನೀವು ಆಗಾಗ, ಅಂದರೆ ಈ ಗಿಡ ಏನಾದರೂ ನೀವು ಬೆಳೆಸಿದ್ರೆ ಆಗಾಗ ಈ ರೀತಿ ಇದರ ಎಲೆಗಳನ್ನು ಅರ್ಚನೆಗೆಲ್ಲ ಉಪಯೋಗಿಸಿ, ಈ ರೀತಿ ಪೂಜೆಗಳಿಗೆ ಉಪಯೋಗಿಸಿ, ಮತ್ತು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಸ್ನೇಹಿತರೆ, ಲಕ್ಷ್ಮೀ ಸೇರಿನ ಪೂಜೆ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ನನಗೆ ತಿಳಿದಿರುವಂಥ ಅಷ್ಟು ವಿಚಾರ ತಿಳಿಸಿದ್ದೀನಿ. ಹಾಗೆ ನಾನು ಏನಿದೆಯೋ ಅದರಲ್ಲೇ ಎಲ್ಲ ಪೂಜೆಗಳನ್ನು ಮಾಡ್ಕೊಂಡು ಹೋಗೋದ್ರಿಂದ ಈ ರೀತಿ ಪುಟ್ಟು ತಾಮ್ರದ ಚೆಂಬಲ್ಲೇ ಇನ್ನು ಮುಂದೆ ನಾನು ಇದೇ ರೀತಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ದೀಪಾವಳಿಯಿಂದ ನಾನು ಶುರು ಮಾಡ್ತಾ ಇದ್ದೀನಿ. ಸಾಧ್ಯ ಆದರೆ ನೀವು ಕೂಡ ಮಾಡಿ, ಇಲ್ಲ ಅಂದರೆ ಈ ಧನತ್ರಯೋದಶಿಗೆ ಏನು ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಲಕ್ಷ್ಮೀ ಸೇರನ್ನು ತಗೊಳ್ಳಿ, ತುಂಬ ಒಳ್ಳೆಯದು. ಇದನ್ನು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆ ರೀತಿಯಲ್ಲಿ ಧನ ಅಭಿವೃದ್ಧಿ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ. ನಿಜಕ್ಕೂ ಮನೇಲಿಟ್ಟು ಪೂಜೆ ಮಾಡುವಂಥವ್ರು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಬಯಸಿದ್ದೆಲ್ಲನೂ ಆಗ್ತಾ ಇರುತ್ತೆ. ಒಂದು ರೀತಿಲಿ ಹೇಳೋದಾದರೆ ಇದನ್ನು ಅಕ್ಷಯ ಪಾತ್ರೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಏನು ತಗೋಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಲಕ್ಷ್ಮೀ ಸೇರನ್ನು ತಗೊಳ್ಳಿ, ತುಂಬ ಒಳ್ಳೆಯದು. 2, 3 ಅಥವಾ 4 ಇಂಚ್ ಇದ್ದರೆ ಸಾಕು, ಅದಕ್ಕಿಂತ ದೊಡ್ಡದೆಲ್ಲ ಬೇಡ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?